ಮುಂಜಾನೆ ಹಿಡಿದು ಕೆಲವೊಂದು ಟಿವಿಯವ್ರು ಹೊಡಿಲಕತ್ತಾರ, ಯತ್ನಾಳ್ ಉಚ್ಚಾಟನೆ ಖಚಿತ. ಅವ್ರಿಗೆ ಯಾಕೆ ಹೊಡ್ಲಾಕತ್ತಾರ ನನಗೂ ಗುರ್ತೈತಿ, ರಾಜ್ಯದ ಜನರಿಗೆ ಗುರ್ತೈತಿ. ನೀವು ಭಾಳ ಅತಿ ಓರಾಗಿ ಯಾವ್ದ್ರ ಹೇಳಕತ್ತಾರ ಅಂದ್ರೆ ಜನ ಗುರ್ತಾಗ್ತದೆ ಇದು ಪೇಮೆಂಟ್ ಆಗೈತಿ. ಅದನ್ನ ನೀವು ಸುಧಾರಣೆ ಮಾಡ್ಕೊಡ್ರಿ ಮೀಡಿಯಾದ. ಅವ್ರ ಮನ್ಯಾಗ ಕುತ್ತೇ ಬಿಟ್ಟಿದ್ದಾವ್ರೆ ಎಲ್ಲಾರು. ಯಾರು ಪೇಮೆಂಟ್ ತಗೋತಾರ ಅವ್ರಿಗೆ? ಹಾ, ನೀವು ಯಾವ ಚಾನಲ್ದವರು? ಹಾ, ನೀವು ಪವರ್ ಟಿವಿ ಮತ್ತೆ ನಿಮ್ಗೆ ಗುರ್ತೇ ಐತಲ್ಲ ಪೇಮೆಂಟ್ ಹೆಂಗೆ ಹೆಂಗೆ ಆಗ್ತೈತೆ ಅನ್ನೋದು. ಹಾ, ನೀವು ಬಿಡ್ರಿ ಬಿಡ್ರಿ, ನೀವು ನೀವು ಅದನ್ನ ಮಾತಾಡಬೇಡ್ರಿ. ಪವರ್ ಟಿವಿ ಅವ್ರು ಮಾತಾಡಬೇಡ್ರಿ ಆ ವಿಷಯನ. ನಿಮಗೆ ಹೇಳಿಲ್ಲ ನಾ ಪವರ್ ಟಿವಿ ಅಂತೇಳಿ. ಸುಮ್ಮನೆ ನೀವು ಬಿಡ್ರಿ. ನೀವು ನೀವು ಪವರ್ ಟಿವಿ ಅವ್ರು ಬರಬೇಡ್ರಪ್ಪ ನನ್ನ ಬಲ್ಲಿ. ನೀವು ಯಡಿಯೂರಪ್ಪನ ಮನೆ ಮುಂದೆ ನಿಂದ್ರಿ. ಏ ಎದಕ್ಕೆ ಬಂದ್ರಪ್ಪ? ಈಗ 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 ನಾ ಈಗ ನಿಮ್ಗೆ ಆಹ್ವಾನ ಕೊಟ್ಟಿನ ನಾನು? ನಿಮ್ಗೆ ನಿಮ್ಗೆ ನಾನು ಅಲರ್ಜಿ ಇದ್ರೆ ಬಿಟ್ಬಿಡ್ರಿ, ಬರಬೇಡ್ರಿ.
ಕ್ಷಮೆ ಕೇಳ್ಬೋದಿತ್ತು, ಆದ್ರೂ ಕೇಳಿಲ್ಲ, ಸಮರ್ಥನೆ ಮಾಡ್ಕೊಂಡ್ರು. ಕನ್ನಡ ಕನ್ನಡ ಎಲ್ಲೋದ್ರೂ ಅದನ್ನೇ ಕೇಳ್ಬೇಕಾ? ಉಗ್ರರಿಗೆ ಹೋಲಿಸಿರುವಂತದ್ದು ಕನ್ನಡವನ್ನ.
ನೀನು ನನ್ ಕೇಳೋ ಪ್ರಶ್ನೆನ ಹೋಗಿ ಸೇನು ನಿಗಮ್ ಹತ್ರನೇ ಈ ಕ್ಯಾಮ್ರಾ ತಗೊಂಡೋಗಿ ಕೇಳ್ಬೋದಾಗಿತ್ತಲ್ಲ ಕುಳಿ. ನನ್ನನ್ನ ಹಾಕೊಂಬಿಟ್ಟು ತಗೊಂಬಂದು ಲಾಕ್ ಮಾಡ್ತಾ ಇದ್ಯಾ? ಹೋಗು ಸಾಕು.
ಸಿದ್ದರಾಮಯ್ಯನ ನಿನ್ನ ನಂಬಿದೆ, ಈ ಜಗವೆಲ್ಲ ನಿನ್ನ ನೋಡಿ ನಂಬಿದೆ.
ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ?
हेलो
हेलो,
खुर्रम कलम जी, सहारनपुर से बोल रहे हैं आप?
हाँ जी।
मैं अमिताभ बच्चन बोल रहा हूँ, कौन बनेगा करोड़पति से।
अमिताभ बच्चन, हम शाहरुख खान बोल रहे हैं।
Sudeep sir Bigg Boss ಬಿಡ್ತಿದ್ದಾರೆ, ಯಾಕಂದ್ರೆ ನೆಕ್ಸ್ಟ್ ಸೀಸನ್ ಅಲ್ಲಿ ಅವ್ರು ಕಂಟೆಸ್ಟೆಂಟ್ ಆಗಿ ಬರ್ತಾ ಇದ್ದಾರೆ.
अरे कहना क्या चाहते हो?
First line okay sir, second line
contestant ಬೇಡವಾ?
ಸೆಕೆಂಡ್ ಇಲ್ಲ ಸರ್. ಹೆಂಗೆ ಸರ್ ನಾನು ಒಳಗಡೆ ಹೋಗಿ ಕಂಟೆಸ್ಟೆಂಟ್ ಆದರೆ ನನ್ನ ಸಹ ಕಂಟೆಸ್ಟೆಂಟ್ಸ್ ಯಾರು? ಅಲ್ಲ ನೀವೇ ಹೇಳಿ, ಯಾರು ನನ್ನ ಸಹ ಕಂಟೆಸ್ಟೆಂಟ್ಸ್ ಅಂತ ಕೊಟ್ಟರೆ ಅದಕ್ಕೊಂದು ಅರ್ಥ ಬರುತ್ತೆ ಬಿಗ್ ಬಾಸಿಗೆ. ಓಕೆ, ಇಂತಿಂಥವರೆಲ್ಲ ಒಳಗಿರ್ತಾರೆ ಅಂದರೆ.
ಶಿವಣ್ಣ.
ಬಡ ಹರಾಮಿ ಹೋ ಬೇಟಾ.
ಇವಾಗ ಶಿವಣ್ಣ ಇದ್ರೆ ನಾವೇ ಗೆಲ್ಲಿಸ್ತೀವಿ, ನಾವೇ ಗೆಲ್ಲಿಸ್ತೀವಿ. ಅವ್ರಿಗೇನು ಪಡ ಶ್ರಮ ಪಡೋದೇ ಬೇಡ.
ನಮ್ಮ ಧ್ರುವ ಸರ್ಜಾ ಅವರು.
ನಾವು ಅವ್ರಿಗೆ ಕರೆದು ಹೇಳ್ತೀವಿ, ನೋಡು ನಾನು ಗೆಲ್ಲಬೇಕು, ಸುಮ್ಮನೆ ಸೆಡಿ ಮರ್ಯಾದೆ ಹೋಗುತ್ತಿಲ್ಲ ಅಂದರೆ ಅಂದ್ಬಿಟ್ಟು ಆಯಿತು ನೋ ಪ್ರಾಬ್ಲಮ್ ಅಂತ ಬರ್ತಾರೆ. ಈಸಿ ಆಗ್ತದೆ ಹೇಳಿ.
ರಮ್ಯಾ ಮ್ಯಾಮ್.
ಸರ್, ಬಾಗ್ಲು ಓಪನ್ ಆಗೋದಿದೆಯಲ್ಲ, ಒಂದು ಕೀ ನಾನು ಕೈಲಿ ಇಟ್ಕೊಂಡಿರ್ತೀನಿ. ಯಾಕಂದರೆ ಒಂದೇ ಅವ್ರು ಓಡೋಗ್ತಾರೆ, ಇಲ್ಲ ನಾನು ಓಡೋಗ್ತೀನಿ.
ಉಪ್ಪಿ ಸರ್.
ಹಾಂ, ಉಪ್ಪಿ ಸರ್ ಇರೋ ಕಡೆ ನಮಗೆ ಬಿಗ್ ಬಾಸಿಗೆ ಏನು ಕೆಲಸ ಅಂತ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಟಾಸ್ಕು ಅವರೊಂದು ಕೊಟ್ಟರೆ ಇವರೊಂದು ಕ್ರಿಯೇಟ್ ಮಾಡ್ತಾ ಇರ್ತಾರೆ ಇಲ್ಲಿ ಕೂತ್ಕೊಂಡು. ಎಲ್ಲರಿಗೂ ಸುದೀಪ್ ಅದಲ್ಲ ರೀ ಟಾಸ್ಕು ಇದು, ಹೇಳ್ತೀನಿ ಕೇಳ್ರಿ, ಅವ್ರು ಮಾಡೋದು ತಪ್ಪು ರೀ, ಬಿಗ್ ಬಾಸೇ ತಪ್ಪು ರೀ, ಎಲ್ಲರೂ ತಪ್ಪು ಅಂದ್ಬಿಟ್ಟು. ಸರ್ ಉಪೇಂದ್ರ ಅವ್ರ ಮನೆ ಒಳಗಡೆ ಇದ್ದಾರೆ ಸರ್ ಕಂಟೆಸ್ಟೆಂಟ್ ಆಗಿ. ಇನ್ನು ಸಪೋಸ್ ಹದಿನೆಂಟು ಜನ ಇದ್ರು ಅನ್ಕೊಳ್ಳೋಣ, ಉಪ್ಪಿ ಸರ್ ಇದಾರೆ ಅನ್ಕೊಂಡ್ರೆ ಸರ್ ಹದಿನೇಳು ಜನ ಕಳಪೆಗೆ ಹೋಗ್ತಾರೆ, ಹದಿನೇಳು ಜನ ಒಳಗಿರ್ತಾರೆ.
ಓಕೆ, ರೈಟ್ ರೈಟ್
ಕನ್ಫ್ಯೂಸ್ ಆಗಿ ಹೋಗ್ಬಿಟ್ಟಿರ್ತಾರೆ ಸರ್, ನಾನಲ್ವಾ ಕಳಪೆ, ನೀವ ಕಳಪೆ.
ಇನ್ಮೇಲೆ ನಿನ್ ಬಾಯಲ್ಲಿ ಯಾವತ್ತೂ ಬೈಗಳು ಮಾತು ಬರಬಾರ್ದಪ್ಪ, ಹಂಗಂತ ಪ್ರಮಾಣ ಮಾಡು.
ಎಷ್ಟು ಸಲ ಅದನ್ನೇ ಹೇಳ್ತೀರಾ ಏನೋರೆ? ಸರಿ ಆಯ್ತು, ಪ್ರಮಾಣ ಮಾಡಿ ಹೇಳ್ತೀನಿ. ಇನ್ಮೇಲೆ ಈ ಮುಂಡೆ ಮಗನ ಬಾಯಲ್ಲಿ ಕೆಟ್ಟ ಮಾತು ಬಂತು ಅಂದ್ರೆ ನಿಮ್ ಎಡಗಾಲಿನ ಹಳೆ ಎಕ್ಕಡನ ನನ್ ಬಾಯಲ್ಲಿ ತುರ್ಕಿ, ಆಯ್ತಾ?
ಮುಂದೆ ಲೈಫಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
Soccer player.
Soccer player.
ನಂದೇನಿಲ್ಲ ಬ್ರೋ, ನಮ್ಮ ಹೆಂಡತಿಗೆ ಒಳ್ಳೆ ಗಂಡ ಆಗ್ಬೇಕಷ್ಟೇ. ನಮ್ಮ ಹೆಂಡತಿಗೆ ಒಳ್ಳೆ ಗಂಡ ಆಗ್ಬೇಕಷ್ಟೇ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟು ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಐವತ್ತು ಸಾವಿರದ ಆಟ ಯಾವುದು? ಪ್ಲೀಸ್ ನೀಲಾಂಬರಿ ತೋರ್ಸು.
ಬ್ಲೂ ಫಿಲ್ಮ್ ಹಾಕ್ರಿ, ಬ್ಲೂ ಪ್ರಿಂಟ್ ಹಾಕ್ರಿ.